ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ, ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಇವತ್ತು soft cake, full sponge cake ಹೆಂಗೆ ಬರೋದು ಅಂತ ಒಡೆದು ತೋರಿಸ್ತೀನಿ ಫುಲ್ ಡೀಟೇಲಾಗಿ. ಹೊಸಬ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಡಿಯೋನ ಸುಮ್ಮನೆ ನೋಡಬೇಡಿ, ದಯವಿಟ್ಟು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಕೊಡಿ. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತವೆ ಕೇಕು, ಸಖತ್ ಸಾಫ್ಟಾಗಿರ್ತವೆ ಕೇಕು. ಗಟ್ಟಿ ಆಗ್ತವೆ ಅಂತೆಲ್ಲ ಕಂಪ್ಲೇಂಟ್ ಮಾಡ್ತಾಯಿದ್ರಿ, ಗಟ್ಟಿ ಆಗ್ದಂಗೆ ಹೆಂಗೆ ಹೊಡಿಯೋದಂತ ತೋರಿಸ್ಕೊಡ್ತೀನಿ ನೋಡಿರಿ. ಫುಲ್ ಸ್ಮೂತಾಗಿ ಲೆವೆಲಾಗಿ ಬರ್ತವೆ ಕೇಕ್ಗಳು. ನೋಡಿರಿ ಹೆಂಗೆ ಎಷ್ಟು ಚೆನ್ನಾಗಿದ್ದಾವೆ ಕೇಕ್ಗಳು, ನೋಡ್ಕೊಳ್ರಿ ಕರೆಕ್ಟಾಗಿ. ನಾನೊಂದು ನಾಲ್ಕು ಟ್ರೇ ಮೊಟ್ಟೆ ತಗೊತಾ ಇದ್ದೀನಿ. ನಾಲ್ಕು ಟ್ರೇ ಮೊಟ್ಟೆ, ಒಂದು ನಾಲ್ಕು ಕೆ ಜಿ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಇನ್ನೂರು ಗ್ರಾಮ್ ಜೆಲ್ ಹಾಕ್ಕೊಂಡಿದ್ದೀನಿ. ನಾಲ್ಕು ಕೆ ಜಿ ಸಕ್ಕರೆ, ಇನ್ನೂರು ಗ್ರಾಮ್ ಜೆಲ್ಲು. ಫಸ್ಟು ಒಂದು ಹದಿನೈದರಿಂದ ಇಪ್ಪತ್ತು ಮೊಟ್ಟೆ ಹೊಡ್ಕೊಂಡಿದ್ದೀನಿ ನಾನು. ನೋಡಿರಿ, ಇಪ್ಪತ್ತು ಮೊಟ್ಟೆ ಅಂದ್ಕೊಳ್ರಿ. ಇಪ್ಪತ್ತು ಮೊಟ್ಟೆ ಹಾಕ್ಕೊಬಿಟ್ರಿ ಮಿಷಿನಿಗೆ. ಇಪ್ಪತ್ತು ಮೊಟ್ಟೆ ಹಾಕ್ಬಿಟ್ಟು ಆನ್ ಮಾಡಿ ಆನ್ ಮಾಡ್ತಾಯಿದ್ದೀನಿ ನೋಡಿರಿ. ಹೊಡೀಲಿ ಕರೆಕ್ಟಾಗಿ ಒಂದು ಐದು ನಿಮಿಷ ಐದು ನಿಮಿಷ ಹೊಡೀಲಿ, ಫುಲ್ಲು ವೈಟ್ ಬರಲಿ ಕೇಕು. ಬೇಗ ಮೊಟ್ಟೆ ಬೇಗ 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 ಹಾಕೋ ಹಾಕೊಳಕ್ಕೆ ಹೋಗ್ಬೇಡ್ರಿ ಮೊಟ್ಟೆನ. ಅಷ್ಟೊತ್ತಿಗೆ ಅದು ಹೊಡಿತಾ ಇರಲಿ. ಒಂದು ನಾಲ್ಕು ಕೆ ಜಿ ಮೈದಾ ತೂಕ ಮಾಡ್ಕೊತಾ ಇದ್ದೀನಿ. ನಾಲ್ಕು ಕೆ ಜಿ, ಅದು ಮೈನಸ್ ಮಾಡಿಲ್ಲ ಪಾತ್ರೆ, ಹಂಗಾಗಿ ಈ ಥರ ಬರಲಿ. ಹೊಡೀಲಿ, ನೀಟಾಗಿ ಹೊಡೀಲಿ. ಹೊಸಬ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ತುಂಬ ಜನ ಕೇಳ್ತಾಯಿದ್ರಿ ಕೇಕ್ ಮಿಕ್ಸಿಂಗು, ಅವ್ರಿಗೋಸ್ಕರ ತೋರಿಸ್ಕೊಡ್ತಾಯಿದ್ದೀನಿ ನೋಡಿರಿ. ಹಾಗೆ ಇದೆ ಹತ್ತು ಮೊಟ್ಟೆ, ಇಪ್ಪತ್ತು ಮೊಟ್ಟೆ ಮಾತ್ರ ಹೊಡೆದಿರೋದು ನಾನು. ಅದಕ್ಕೆ ಫುಲ್ಲು ವೈಟ್ ಬರಲಿ ಕೇಕು. ಆಮೇಲೆ ಒಂದು ಹತ್ತು ಮೊಟ್ಟೆ ಹೊಡ್ಕೊತ ಇದ್ದೀನಿ ನೋಡಿರಿ. ಒಂದು ಹತ್ತು ಮೊಟ್ಟೆ ಹೊಡ್ಕೊಂಡು ಹಾಕ್ತಾಯಿದ್ದೀನಿ. ಅಷ್ಟು ಬರಲಿ ವೈಟ್ ಫುಲ್ಲು ಕೇಕ್. ಅರ್ಧ ಬಾಣಲಿ ಬರುತ್ತೆ, ಅರ್ಧ ಬಾಣಲಿ ಬಂದುಬಿಡಲಿ. ಆಮೇಲೆ ಮೊಟ್ಟೆ ಹಾಕ್ರಿ, ಒಂದು ಹತ್ತು ಮೊಟ್ಟೆ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಐದು ನಿಮಿಷ ಹೊಡೀಲಿ. ಅದೇ ಮೇಲೆ ಬರುತ್ತೆ ಕೇಕ್, ಫುಲ್ ಮೇಲೆ ಬರುತ್ತೆ, ಒಂದು ಬಾಣಲಿ ಫುಲ್ ಬರುತ್ತೆ ಕೇಕು. ನೋಡಿರಿ ಹೆಂಗೆ ನೋಡ್ತಾಯಿದ್ರೆ, ವೀಡಿಯೋ ಪೂರ್ತಿ ಕೊನೆ ತನಕ ನೋಡ್ತಾಯಿದ್ರೆ ನಿಮಗೆ ಅರ್ಥ ಆಗುತ್ತೆ. ಆಮೇಲೆ ಒಂದು ಹತ್ತು ಹತ್ತು ಮೊಟ್ಟೆ ನಿಧಾನ ಕೊಡ್ಕೊಂಡು ಹೋಗ್ತಾ ಇರ್ರಿ. ನೋಡಿರಿ, ಕರೆಕ್ಟಾಗಿ ನೋಡ್ಕೊಳ್ರಿ ಫುಲ್ಲು. ಒಟ್ರಾಸಿ ಫಸ್ಟು ಒಂದು ಐದು ನಿಮಿಷ ನೀಟಾಗಿ ಹೊಡಿಬೇಕಷ್ಟೇ ಕೇಕು, ಫುಲ್ ಸಾಫ್ಟಾಗಿ ಬರುತ್ತೆ ನೋಡಿರಿ. ನಮ್ದು ಇನ್ನೂ ಮೂರು ಟ್ರೇ ಐತೆ, ಇವಾಗ ಹಾಕ್ತೀನಿ ನೋಡಿರಿ. ನಾನು ಒಂದು ಕಾಲು ಲೀಟ್ರ್ ನೀರು ಹಾಕ್ಕೊಂತ ಇದ್ದೀನಿ, ಅರ್ಧ ಲೀಟ್ರ್ ನೀರು ತಗೊಂಡಿದ್ದೀನಿ. ಅದ್ರಾಗೆ ಒಂದು ಟ್ರೇ ಲಾಸ್ಟಲ್ಲಿ ಒಂದು ಟ್ರೇ ಮೊಟ್ಟೆ ಐತೆ ಅನ್ನಂಗೆ ಒಂದು ಕಾಲು ಲೀಟ್ರ್ ನೀರು ಹಾಕ್ಕೊಂಡು ಆಮೇಲೆ ಉಳಿದಿರೋ ಮೊಟ್ಟೆ ಹೊಡಿತಾ ಇದ್ದೀನಿ. ಮೂರು ಟ್ರೇ ಮೊಟ್ಟೆ ಹೊಡೆದಾದ್ಮೇಲೆ ಒಂದು ಕಾಲು ಲೀಟ್ರ್ ನೀರು ಹಾಕ್ಕೊಳ್ರಿ. ಟೋಟಲ್ ಅರ್ಧ ಲೀಟ್ರ್ ನೀರು ತಗೊಳ್ರಿ, ಕಾಲು ಲೀಟ್ರ್ ನೀರು ಹಾಕ್ಕೊಳ್ರಿ. ಬೇಗ ಮಿಕ್ಸ್ ಆಗಿಬಿಡುತ್ತೆ, ಸಕ್ಕರೆನೂ ಬೇಗ ಕರಗುತ್ತೆ. ಆಮೇಲೆ ಒಂದು ಟ್ರೇ ಮೊಟ್ಟೆ ಹೊಡೆದ್ಬಿಟ್ಟು ಎಸೆನ್ಸ್ ಹಾಕ್ತಾಯಿದ್ದೀನಿ. Pineapple essence, orange essence, vanilla essence ಇದ್ದರೆ ವೆನಿಲಾ ಎಸೆನ್ಸು ಹಾಕ್ಕೊಳ್ರಿ.
ಅಷ್ಟೊತ್ತಿಗೆ ಕೇಕ್ ಒಡೆದಿರುತ್ತೆ ನೀಟಾಗಿ ನೋಡಿರಿ, ಆ ಟೈಪ್ ಬರುತ್ತೆ. ಫುಲ್ಲು ಸಕ್ಕರೆ ಕರಗಲಿ. ಪೈನಾಪಲ್ ಎಸೆನ್ಸ್ ಸ್ವಲ್ಪ ಖಾಲಿ ಆಗಿತ್ತು, ಅದಕ್ಕೆ ಪೂರ್ತಿ ಹಾಕ್ತಾಯಿದ್ದೀನಿ ನಾನು. ನೀಟಾಗಿ ತೋರಿಸ್ತಾ ಇದ್ದೀನಿ ನೋಡ್ಕೊಳ್ರಿ. ಒಂದು ಲೀಟ್ರ್ ಆಯಿಲ್ ಹಾಕ್ತಿದ್ದೀನಿ, ಫಸ್ಟೇ ಆಯಿಲ್ ಹಾಕ್ತಿದ್ದೀನಿ ನಾನು. ಆಯಿಲ್ ಲಾಸ್ಟಲ್ಲಿ ಹಾಕಲ್ಲ ನಾನು, ಫಸ್ಟೇ ಹಾಕ್ತೀನಿ ಆಯಿಲು, ಆಮೇಲೆ ಮೈದಾ ಹಾಕ್ತೀನಿ. ಒಂದು ಲೀಟ್ರು ಸನ್ಫ್ಲವರ್ ಆಯಿಲು ಮೈದಾ ಹಾಕ್ತಾಯಿದ್ದೀನಿ. ಮೈದಾ ನಿಧಾನಕ್ಕೆ ಹಾಕ್ರಿ, ಆದಷ್ಟು ನಿಧಾನಕ್ಕೆ ಹಾಕ್ರಿ, ಒಂದು ಎರಡು ನಿಮಿಷ ಹಾಕ್ರಿ ಮೈದಾ. ಪೂರ್ತಿ ನೀಟಾಗಿ ಮಿಕ್ಸ್ ಆದರೆ ಮಾತ್ರನೇ ಸಾಫ್ಟಾಗಿ ಬರೋದು ಕೇಕು. ಒಂದೇ ಸತಿ ಸುರಿದ್ಬಿಟ್ಟು ಆಫ್ ಮಾಡಿಬಿಡ್ರಿ ಯಾವಾಗಲೂ, ಮಾಡೋ ತಪ್ಪು ಅದೇ ನೀವು. ಮೈದಾ ಪೂರ್ತಿ ನಿಧಾನಕ್ಕೆ ಹಾಕ್ರಿ, ಒಂದು ಎರಡು ನಿಮಿಷ ಹಾಕಿದ್ರೂ ಪರವಾಗಿಲ್ಲ, ಕೇಕು ಪೂರ್ತಿ ಬರುತ್ತೆ, ಒಂದು ಬಾಣಲಿ ಬರುತ್ತೆ ಕೇಕು ಸಾಫ್ಟಾಗಿ ಹಾಕಿದರೆ. ಒಂದೇ ಸತಿ ಸುರಿದ್ಬಿಟ್ರೆ ಕೇಕ್ ಗಟ್ಟಿ ಬರುತ್ತೆ, ಮೈದಾ ಕರೆಕ್ಟಾಗಿ ಮಿಕ್ಸ್ ಆಗಲ್ಲ, ನೆನ್ಪಿಟ್ಕೊಳ್ರಿ. ನಿಧಾನಕ್ಕೆ ಹಾಕ್ರಿ. ನಾನು ಹೆಂಗೆ ಹಾಕ್ತಿದ್ದೀನಿ ಚೂರು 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 ಚೂರೇ ಚೂರು ಚೂರೇ. ಮೇಲೆ ಬಂತು ಅಂದರೆ ಆಫ್ ಮಾಡ್ಕೊಂಡು ಮತ್ತೆ ಹಾಕ್ರಿ, ಸಖತ್ ಚೆನ್ನಾಗಿ ಬರ್ತವೆ ಕೇಕು. ನೋಡಿರಿ, ತೋರಿಸಿದ್ದೀನಿ ವಿಡಿಯೋದಲ್ಲಿ. ಕಪ್ ಕೇಕಿಗೂ ಅಷ್ಟೇ ಇದೇ ಥರ ಹಾಕ್ಕೊಳ್ರಿ, ಸೂಪರಾಗಿ ಬರ್ತವೆ ಕೇಕು. ತುಂಬ ಜನ ಕೇಳ್ತಾಯಿದ್ರಿ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿರಿ. ಆದಷ್ಟು ನಿಧಾನಕ್ಕೆ ಹಾಕ್ರಿ. ಹಾಕ್ಬಿಟ್ಟು ಒಂದು ಕಾಲು ಲೀಟ್ರ್ ನೀರು ಹಾಕ್ರಿ, ಉಳ್ದಿರೋದು ನಿಧಾನಕ್ಕೆ ಹಾಕ್ರಿ ನೀರನ್ನು ಅಷ್ಟೇ. ಹಾಕ್ಬಿಟ್ಟು ಆಫ್ ಮಾಡಿಬಿಡ್ರಿ ಅಷ್ಟೇ. ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಒಂದು ಬಾಣಲಿ ಫುಲ್ ಬರುತ್ತೆ ಕೇಕು. ಹೆಚ್ಚು ಕಡಿಮೆ ಹತ್ತು ತಟ್ಟೆ ಬಂದು ಒಂದು ಎಂಟು ಮೋಲ್ಡ್ ಬರ್ತವೆ, ಅರ್ಧ ಕೆ ಜಿವು ಕೆ ಜಿವು ಎಲ್ಲ ಸೇರಿಸಿ ಎಷ್ಟು ಚೆನ್ನಾಗಿ ಬಂದಿರ್ತೀವಿ ನೋಡಿರಿ. ನಾನು ಇಸುಗೆ ತೋರಿಸ್ತೀನಿ ಬೇಕಾದ್ರೆ ಕೇಕು, ನಿಮಗೆ ನಂಬಲ್ಲ ಹೇಳಿದ್ರೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿತ್ತು ಕೇಕು, ಫುಲ್ ಸಾಫ್ಟಾಗಿ ಸ್ಪಾಂಜ ಬರ್ತವೆ, ಜಾರು ಬರೋದೇ ಇಲ್ಲ, ಯಾವ ಕಾರಣಕ್ಕೂ ಜಾರು ಬರೋಲ್ಲ. ನೋಡಿರಿ ನೋಡಿರಿ ನಿಮಗೆ ಗೊತ್ತಾಗುತ್ತಲ್ಲ ಎಷ್ಟು ಚೆನ್ನಾಗಿ ಬಂದಿತ್ತು ಕೇಕು. ನೋಡಿರಿ ರಿವರ್ಸ್ ಬರುತ್ತೆ ಕೇಕು, ಒಂಚೂರು ಗಟ್ಟಿ ಆಗಲ್ಲ. ದಯವಿಟ್ಟು ಹೊಸಬ್ರು ಸಬ್ಸ್ಕ್ರೈಬ್ ಆಗಿ.
ಗುರು, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಹೊಸ ಹೊಸ ವಿಡಿಯೋ, ಒಳ್ಳೊಳ್ಳೆ ಕಂಟೆಂಟ್ ಆಗ್ತಾ ಇದೀನಿ ತಾನೇ? ಇಷ್ಟ ಪಡ್ತಾ ಇದ್ದೀರಾ ತಾನೇ? ಮತ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಏನ್ ಗುರು ನಿಮ್ ಬಾಧೆ? ಮಾಡ್ಕೊಳ್ಳಿ ಪ್ಲೀಸ್, ನನ್ಗೋಸ್ಕರ, ಪ್ಲೀಸ್ ಪ್ಲೀಸ್.